ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ Stock Market ಏರೈತಿ ಅಣ್ಣನ. ನಮ್ಮ ಮಾರ್ಕೆಟ್ ಎದಕ್ಕೆ ಏರೈತಿ ಇವತ್ತಂತ ಅದರಿಂದ ಮೇನ್ ರೀಸನ್ ತಿಳ್ಕೊಳ್ಳೋಣ. ಮತ್ತು ಎಷ್ಟೆಷ್ಟು ಪರ್ಸೆಂಟೇಜ್ ನಮ್ಮ ಮಾರ್ಕೆಟ್ ಏರೈತಿ ಮತ್ತು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೂ ಒಂದು ಪಾಸಿಟಿವ್ ನ್ಯೂಸ್ ಅಥವಾ ಗುಡ್ ನ್ಯೂಸ್ ಬರ್ಬೋದಂತ ಎಲ್ಲರೂ ಅನ್ನತ್ತಾರ. ಅಣ್ಣನ ಆ ಗುಡ್ ನ್ಯೂಸ್ ಏನಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ನೋಡ್ಬೋದ, ಇವತ್ತು ಒಂದೇ ದಿನದಾಗನ ಸೆನ್ಸೆಕ್ಸ್ 0.66% ಏರೈತ್ರಿ. ನಿಫ್ಟಿನೂ ನೋಡ್ಬೋದ, 0.63% ಏರೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ, 0.79% ಏರೈತಿ. ಮೂರು ಇಂಡೆಕ್ಸ್ಗಳು ವೀಕ್ಷಕರೇ ಅರ್ಧ ಪರ್ಸೆಂಟ್ಗಿಂತ ಹೆಚ್ಚು ಏರ್ಯಾವ. ಮಾರ್ಕೆಟ್ ಏರಾಕ ಮೇನ್ ರೀಸನ್ ಏನಂತಂದ್ರೆ ಜಪಾನದ stock market. Japan stock market ಇವತ್ತು ನೋಡ್ಬೋದು, ಜಪಾನದ ನಿಕೈ 225 ಇಂಡೆಕ್ಸ್ ವೀಕ್ಷಕರೇ 3.51 ಅಥವಾ 3.5% ಸುಮಾರು ಜಪಾನದ ಮಾರ್ಕೆಟ್ ಏರಿತ್ತ. ಅದ ಪರಿಣಾಮ ನಮ್ಮ Stock Market ಮ್ಯಾಗನು ಕಾಣೈತಿ. ನೋಡ್ರಿ ವೀಕ್ಷಕರೇ, ಜಪಾನದ ಮಾರ್ಕೆಟ್ ಒಮ್ಮೆ 3%ಕ್ಕಿಂತ ಹೆಚ್ಚಿರಾಕ ಮೇನ್ ರೀಸನ್ ಏನಂತ ಈಗ ತಿಳ್ಕೊಳ್ಳೋಣ. ನೋಡ್ರಿ, ನಿಮ್ಮೆಲ್ಲರಿಗೂ ಗುರ್ತ ಇರ್ಬೋದು, ಒಂದು ತಿಂಗಳ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರ ಜಪಾನದ ಮ್ಯಾಗ ಟೆರಿಫ್ ಹಚ್ಚಿರ, 25%ದ ಟೆರಿಫ್ ಹಚ್ಚಿರ. ಅದನ್ನು ಡೊನಾಲ್ಡ್ ಟ್ರಂಪ್ ಅವರ ಇವತ್ತೇನು ಮಾಡಿರ ಅಂತಂದ್ರೆ ಚೇಂಜ್ ಮಾಡಿರ. ಅಂತಂದ್ರೆ ತೆಗ್ದಿಲ್ಲ ಟೆರಿಫ್, ಬಟ್ ಏನು ಹಚ್ಚಿರಿ 25% ಅದ್ರಾಗ ಸ್ವಲ್ಪ ಚೇಂಜ್ ಮಾಡಿರ. ಅದನ್ನು ಚೇಂಜ್ ಮಾಡಿ ಎಷ್ಟು ಮಾಡ್ರ ಅಂತಂದ್ರೆ ಈಗ ನೋಡ್ಬೋದು ನೀವು 15% ಮಾಡ್ಯಾರ್ರಿ. 25% ಟೆರಿಫ್ USA ಜಪಾನ್ಗೆ ಹಚ್ಚಿತ್ತ. ಈಗ ಡೊನಾಲ್ಡ್ ಟ್ರಂಪ್ ಅವರು ಅದನ್ನು ಚೇಂಜ್ ಮಾಡಿ 15% ಮಾಡಿರ. ಅದ ಕಾರಣ ಜಪಾನ್ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ. ಅದ ಕಾರಣ ಜಪಾನ್ Stock Market ಇವತ್ತು 3.5%ಕ್ಕಿಂತ ಹೆಚ್ಚೇರಿತ. ಅದ್ರದ ಪರಿಣಾಮ ನಮ್ಮ Stock Market ಮ್ಯಾಗು ಕಾಣಿತ. ನೋಡ್ಬೋದು ಇವತ್ತು ಜಪಾನದ ಎಲ್ಲ ಸ್ಟಾಕ್ಗಳನ್ನು ವೀಕ್ಷಕರೇ. ಟೊಯೋಟಾ ಕಾರ್ಗಳು ನೋಡಿರ್ಬೋದು ನೀವು, ಟೊಯೋಟಾ ಮೋಟ್ರ್ ಸ್ಟಾಕ್ ನೋಡ್ಬೋದು 14%ಕ್ಕಿಂತ ಹೆಚ್ಚಿರೈತಿ. ನಿಸಾನ್ ನೋಡ್ಬೋದು 8%ಕ್ಕಿಂತ ಹೆಚ್ಚಿರೈತಿ. ಉಳ್ಕಿದ್ದನ್ನು ಎಲ್ಲ ಕಂಪ್ನಿಗಳು ನೋಡ್ಬೋದು, ಹೊಂಡಾ ಆಗಲಿ ವೀಕ್ಷಕರೇ, ಎಲ್ಲ ಕಂಪ್ನಿಗಳು 5ರಿಂದ 10% ಏರ್ಯಾವ್ರಿ ಇವತ್ತು. ಆದ ಕಾರಣ ಜಪಾನ್ Stock Market ಏರೈತಿ. ಈಗ ನಿಮ್ದು ತಲ್ಯಾಗ ಒಂದು ಕ್ವಶನ್ ಇರ್ಬೋದು, ಜಪಾನ್ Stock Market ಏರಿದ್ರೆ ಭಾರತದ ಸ್ಟಾಕ್ ಮಾರ್ಕೆಟಿಗೆ ಏನು ಸಂಬಂಧ ಅಂದ್ರೂ ಭಾರತದ ಮಾರ್ಕೆಟ್ ಯಾಕೆ ಅರ್ಧ ಅರ್ಧ ಪರ್ಸೆಂಟೇಜ್ ಏರೈತೆ ಅಂತ ನಿಮ್ಮ ತಲ್ಯಾಗ ಕ್ವಶನ್ ಇರ್ಬೋದ. ಅದ ನೀವು ನನಗೆ ಕೇಳ್ತಿರ್ಬೋದು ಅಂತ ಈಗ ನನಗೆ ಅನ್ಸತೈತಿ. ಅದ್ರದ್ದು ಆನ್ಸರ್ ಈಗ ನಾ ಕೊಡ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಜಪಾನದ ಮ್ಯಾಗೇನು ಡೊನಾಲ್ಡ್ ಟ್ರಂಪ್ ಅವ್ರು 25% ಟೆರಿಫ್ ಹಚ್ಚಿರ, ಈಗ ಅದನ್ನು ಕಡಿಮೆ ಮಾಡಿರ, 15% ಮಾಡಿರ. ಅದ ಕಾರಣ ಇಂಡಿಯಾ ಮತ್ತು US ಇದನ್ನು ಇನ್ನೂ ಟೆರಿಫ್ ಡೀಲ್ ಆಗಿಲ್ಲ. ಬಟ್ ಆದ್ರೂ 20% ಅಥವಾ 15%ಕ್ಕಿಂತ ಕಡಿಮೆನೇ ಇರ್ಬೋದು ಅಂತ ಎಕ್ಸ್ಪರ್ಟ್ಗಳ ಇದನ್ನು ನೋಡಿ, ಇದೇನು ಎಕ್ಸಾಂಪಲ್ ನೋಡಿ ಜಪಾನದ ನೋಡಿ ಎಲ್ಲರೂ ಅನ್ನತ್ತಾರ ಎಕ್ಸ್ಪರ್ಟ್ಗಳ. ಅದ ಕಾರಣ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ. ಜಪಾನ್ ಅಂತ ದೇಶಗನ ಇಷ್ಟು ಕಡಿಮೆ ಮಾಡ್ಯಾರಂತಂದ್ರೆ ಭಾರತ ಇನ್ನೂ ಕ್ಲೋಸ್ ಐತಿ ಮತ್ತು ಭಾರತ ಜಪಾನ್ಗಿಂತ ಕಡಿಮೆ USಗೆ ಎಕ್ಸ್ಪೋರ್ಟ್ ಮಾಡ್ತೈತಿ. ಅದ ಕಾರಣ ಜಪಾನ್ ಭಾಳ ಮಾಡ್ತೈತಿ ರೀ USಗೆ ಎಕ್ಸ್ಪೋರ್ಟ್, ಬಟ್ ಇಂಡಿಯಾ ಜಪಾನ್ಗಿಂತ ಕಡಿಮೆ ಮಾಡ್ತೈತಿ. ಅಣ್ಣಾನ ಎಲ್ಲಕ್ಕಿಂತ ಹೆಚ್ಚು ಎಕ್ಸ್ಪೋರ್ಟ್ ಮಾಡೋ ಕಂಟ್ರಿಗನ ಇಷ್ಟು ಬಿಟ್ಟಾರಂತಂದ್ರೆ ಭಾರತಗನು 20% ಅಥವಾ ಅದಕ್ಕಿಂತ ಕಡಿಮೆನ ಟೆರಿಫ್ ಹಚ್ಬೋದು ಡೊನಾಲ್ಡ್ ಟ್ರಂಪ್ ಅವರಂತ ಒಂದು ಅನುಮಾನವನ್ನು ಹಚ್ಚಾತ್ರ ಎಕ್ಸ್ಪರ್ಟ್ಗಳ. ಅದ್ರದನ್ನ ಪರಿಣಾಮ ಇವತ್ತು ನಮ್ಮ Stock Market ಮ್ಯಾಗ ಕಾಣಿತ.
ಮತ್ತು ಪರ್ಸ್ನಲಿ ನಂದು ವ್ಯೂನು ಹಂಗೆ ಆಗ್ತೈತಂತ ಅನ್ನಂಗಿಲ್ಲ ವೀಕ್ಷಕರೇ. ಪರ್ಸ್ನಲ್ ನನ್ನ ವ್ಯೂನು ನೋಡ್ರ ಡೊನಾಲ್ಡ್ ಟ್ರಂಪ್ ಅವರ ಭಾರತಕ್ಕೆ ಟೆರಿಫ್ ಹಚ್ಚಿರನು 20%ದ ಒಳಗನ ಹಚ್ಬೋದಂತ ನನಗನ್ನಿಸ್ತೈತಿ. ಅದಕ್ಕಿಂತ ಏನೋ ಹೆಚ್ಚು ಹಚ್ಚಂಗಿಲ್ಲ ವೀಕ್ಷಕರೇ, 15-20% ಅಷ್ಟು ಹಚ್ಬೋದ. ಅದ ಕಾರಣ ಮಾರ್ಕೆಟ್ ಇವತ್ತು ಏರಿಯಾವ ಪಾಸಿಟಿವ್ ಇದಾವ ಅಂತ ಅನ್ಬೋದ. ಬಟ್ ಇನ್ನೂ ಒಂದು ಕ್ಲಿಯರ್ ಇಲ್ಲ, ಯಾವಾಗ ಹಚ್ತಾರ. ಈಗೇನು ನಾವು ಅನುಮಾನವನ್ನು ಹಚ್ಚಾತೇವಿ 20%ಕ್ಕಿಂತ ಕಡಿಮೆನ ಭಾರತಕ್ಕೆ ಟೆರಿಫ್ ಹಚ್ಬೋದಂತ, ಅದು ಇನ್ನೂ ಗ್ಯಾರಂಟಿ ಇಲ್ಲ. ಹೆಚ್ಚು ಹಚ್ಬೋದು ಮತ್ತು ಅವ್ರು ಡೊನಾಲ್ಡ್ ಟ್ರಂಪ್ ಇದ್ದಾರ, ತಲೆ ತಿರುಗಿ ಏನು ಬೇಕಾದ್ ಮಾಡ್ಬೋದ. ಅದ ಕಾರಣ ಒಂದ್ಸಲ ಹಚ್ಚಿ ಕ್ಲಿಯರ್ ಮಾಡ್ರೆ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೂ ಪಾಸಿಟಿವ್ ಆಗ್ತೈತಿ. ಬಟ್ ಇವತ್ತು ಮಾರ್ಕೆಟ್ ಮೇನ್ ಇರಾಕ್ ರೀಸನ್ ಏನಂತಂದ್ರೆ ಜಪಾನದ stock market. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಬರ್ರಿ ವೀಕ್ಷಕರೇ, ಇವತ್ತು ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡೋಣ. ಇವತ್ತು ಎಷ್ಟು ಸ್ಟಾಕ್ಗಳು ಏರಾತಿದ್ದು ಮತ್ತು ಎಷ್ಟು ಸ್ಟಾಕ್ ಬೀಳಾತಿದ್ದು ನೋಡ್ಬೋದು. ಇವತ್ತು 1460 ಸ್ಟಾಕ್ಗಳು ಬೀಳಾತಿದ್ದು ಮತ್ತು 1497 ಸ್ಟಾಕ್ಗಳು ಬೀಳಾತಿದ್ದು ಅಂತಂದ್ರೆ ವೀಕ್ಷಕರೇ, ಇರೋ ಸ್ಟಾಕ್ಗಳು ಅಷ್ಟೇ ಇದ್ದು, ಬೀಳೋ ಸ್ಟಾಕ್ಗಳನ್ನು ಅಷ್ಟೇ ಇದ್ದು. ನಾನು ನಿಮ್ಮ ಪೋರ್ಟ್ಫೋಲಿಯೋ ಫ್ಲ್ಯಾಟ್ ಇರೋ ಸಂಭಾವನೆಯನ್ನು ಹೆಚ್ಚಿತ್ತು ಅಂತ ನಾವು ಅನ್ಬೋದ. ನಿಫ್ಟಿ ಏರೈತಿ, ಸೆನ್ಸೆಕ್ಸ್ ಏರೈತಿ, ಬ್ಯಾಂಕ್ ನಿಫ್ಟಿ ಏರೈತಿ, but mid cap small cap ಅದು ಏರಿಲ್ಲ ಅಂತ ನಮಗೆ ಇದ್ರಲ್ಲೇನೋ ಗುರ್ತಾಗ್ಬಿಡ್ತೈತಿ. ಇಂಡೆಕ್ಸ್ ವೈಸು ನೋಡ್ಬೋದು ವೀಕ್ಷಕರೇ ನೀವು, ಆಲ್ಮೋಸ್ಟ್ ಎಲ್ಲ ಗ್ರೀನೇ ಇದಾವೆ. ಭಾಳ ಏರಿಲ್ಲನೂ ಭಾಳ ಬಿದ್ದಿಲ್ಲನು, ಬಟ್ ಗ್ರೀನೇ ಇದಾವೆ ಅಂತ ಅನ್ಬೋದು. ಸೆಕ್ಟರ್ ವೈಸ್ ನೋಡ್ಬೋದು, ಆಟೋ ಸೆಕ್ಟರ್ 0.85% ಏರೈತಿ. ಆಟೋ ಸೆಕ್ಟರ್ ಏರಾಕ ಮೇನ್ ರೀಸನ್ ಏನಂತಂದ್ರೆ ಹೇಳಿದ್ನ, ಜಪಾನದ ಯಾವ್ಯಾವ ಆಟೋ ಕಂಪ್ನಿಗಳು ಇದಾವೆ, ಟೊಯೋಟಾ ಆಗಲಿ ಇವಾಗಲಿ ಭಾಳ ಏರಿತು. ಅದ್ರದ ಪರಿಣಾಮ ನಮ್ಮ ದೇಶದ ಆಟೋ ಸೆಕ್ಟರ್ ಮ್ಯಾಗೂ ಕಾಣೈತಿ. ಅದ ಕಾರಣ ಆಟೋ ಸೆಕ್ಟರ್ 0.85% ಏರೈತಿ. ಫೈನಾನ್ಷಿಯಲ್ ಸರ್ವಿಸಸ್ಸನ್ನು ಗ್ರೀನ್ ಐತ್ರಿ. FMCG down ಐತಿ 0.52%. IT ನೋಡ್ಬೋದ, 0.25% ಪಾಸಿಟಿವ್ ಐತಿ. ಮೀಡಿಯಾ ಡೌನ್ ಐತಿ, ಮೆಟಲ್ ಪಾಸಿಟಿವ್ ಐತಿ, ಫಾರ್ಮಾ ಪಾಸಿಟಿವ್ ಐತಿ, PSU bank positive ಐತಿ, ಪ್ರೈವೇಟ್ ಬ್ಯಾಂಕ್ ಪಾಸಿಟಿವ್ ಐತಿ. ರಿಯಾಲಿಟಿ 2%ಕ್ಕಿಂತ ಹೆಚ್ಚು ಬಿದ್ದೈತಿ, ನೆಗೆಟಿವ್ ಪಾಯಿಂಟ್ ಅನ್ಬೋದ. ಉಳಿದಿದ್ದು ಎಲ್ಲಾನು ನೋಡ್ಬೋದು ನೀವು, ಸೆಕ್ಟರ್ ಆಲ್ಮೋಸ್ಟ್ ಎಲ್ಲ ಫ್ಲ್ಯಾಟನೇ ಇದಾವೆ ಅನ್ಬೋದ, ಅಥವಾ ಅರ್ಧ ಪರ್ಸೆಂಟ್ಗಿಂತ ಹೆಚ್ಚು ಇರಾವನ ರೀ ಎಲ್ಲ ಸೆಕ್ಟರ್ಗಳು. ಇದು ಒಂದು ಪಾಸಿಟಿವ್ ಅಂತ ನಾವು ಅನ್ಬೋದು. FI DIs data ನೋಡ್ರೆ ನೋಡ್ಬೋದು, ಇವತ್ತು FIs ನಮ್ಮ ದೇಶನ್ಯಾಗ 2422 ಕೋಟಿದ ಸೆಲ್ಲಿಂಗ್ ಮಾಡ್ಯಾರ, 2000 ಕೋಟಿಗಿಂತ ಹೆಚ್ಚು ಸೆಲ್ಲಿಂಗ್ ಮಾಡ್ಯಾರ. FIs selling ರೀ ಇನ್ನೂ ತಡೆಯೋ ಸಂಭಾವನೆಗಳು ಕಾಣವಾತ. DIs ನೋಡ್ಬೋದು, 2944 ಕೋಟಿ ಬೈಯಿಂಗ್ ಮಾಡ್ಯಾರ. FI cell ಮಾಡ್ರನು DIs ಅದಕ್ಕಿಂತ ಹೆಚ್ಚು ಬೈಯಿಂಗ್ ಮಾಡಿದ್ರಿಂದ ಇವತ್ತು ನಮ್ಮ ಮಾರ್ಕೆಟ್ ಅರ್ಧ ಪರ್ಸೆಂಟ್ಗಿಂತ ಹೆಚ್ಚು ಏರಿಯಾವನ್ನ ಪಾಸಿಟಿವ್ನ ಐತಂತ ನಾವು ಅನ್ಬೋದು. ಓವರ್ ಆಲ್ ಚಲೋ ಐತಿ. ಇದು ಒಂದು ನ್ಯೂಸ್, ಡೊನಾಲ್ಡ್ ಟ್ರಂಪ್ ಅವ್ರು ಭಾರತ ಮ್ಯಾಗ ಒಂದ್ಸಲ ಯಾವಾಗ ಹಚ್ಚಬೇಕಾಗ್ತೈತ್ರಿ, ಹಚ್ಚಿ ಒಂದ್ಸಲ ಕ್ಲಿಯರ್ ಮಾಡ್ಬೇಕು. ಯಾವಾಗ ಹಚ್ತಾರ ಏನು ಹಚ್ತಾರ ಇನ್ನೂ ಕ್ಲಿಯರ್ ಇಲ್ಲ. ನಾನು ಇದೊಂದು ಅನ್ಸರ್ಟನಿಟಿ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ನಡೆದೈತಿ. ಬಟ್ ಓವರ್ ಆಲ್ ಎಲ್ಲ ಪಾಸಿಟಿವ್ ಐತ್ರಿ. ಜಿಯೋ ಪೊಲಿಟಿಕಲಿನೂ ಎಲ್ಲ ಶಾಂತಿ ಐತಿ, ಎಲ್ಲ ಚಲೋ ಐತಿ. ಬಟ್ stock market ಅಂತಂದ್ರೆ ತಾಳ್ಮೆ ಇರಾಕನ ಬೇಕು, ಅವಾಗನ ರೊಕ್ಕ ಆಗ್ತೈತಿ. ಮತ್ತೊಂದು ಪಾಸಿಟಿವ್ ಏನಂತಂದ್ರೆ ನಿಫ್ಟಿ 25,000 ಲೆವೆಲನ್ನು ತಡೆದೈತಿ, 25,200 ಮ್ಯಾಗ ಹೋಗೈತ್ರಿ. ಅರ್ಧ ಪರ್ಸೆಂಟೇಜ್ ಏರಿದ್ರೂ ಮೇನ್ ಏನಂತಂದ್ರೆ 25,000 ಲೆವೆಲ್ ಮ್ಯಾಗ ಐತಿ. ಇದು ಒಂದು ಪಾಸಿಟಿವ್ ನ್ಯೂಸ್ ಅಂತ ನಾವು ಅನ್ಬೋದ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ನಿಮಗೆ ಗುರ್ತಾ ಇರ್ಬೋದು ಇವತ್ತು ನಮ್ಮ ಮಾರ್ಕೆಟ್ ಎದಕ್ಕೆ ಏರಿತ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.